ಬಹಳ ಚಂದ ಪ್ರಶ್ನೆ ಉತ್ತರಗಳು ಹೊಂಟಾವ.
ಹೌದೌದ್ರಿಪ್ಪ, ಹೌದಾ?
ಯಾವ ಊರಾಗ ಹೊಂಟಿಲ್ಲ, ಇಲ್ಲಿ ಹೊಂಟಾವ.
ಹೌದೌದ್ರಿಪ್ಪ.
ಇದೇಗಿನ ಸಂದರ್ಭದಾಗ ನನಗೆ ಎರಡು ಪ್ರಶ್ನೆ ಗುರುಗಳು ಕೇಳಿದ್ರು.
ಹೌದೌದು.
ಆ ಮಾಸ್ತರ್ಗೆ ಎರಡು ವಿಷಯ ನಾನು ಕೇಳಿದ್ದೆ.
ಕೇಳಿದ್ರಿಪ್ಪ, ಕೇಳಿದ್ದು.
ಹೌದಿಲ್ಲ?
ಹೌದೌದು.
ಎರಡು ವಿಷಯದೊಳಗ ನೇರವಾಗಿ ಒಂದು ಉತ್ತರ ನಾನು ಕೊಟ್ಟೆ.
ಹೌದೌದ್ರಿಪ್ಪ.
ನೀವೆಲ್ಲರೂ ಕೇಳಿರಿ.
ಹೌದು.
ಅವರು ಹೂಣಿ ಅಂದಾರ.
ಹೌದು ಅಂದಾರ್ರಿಪ್ಪ.
ಹೌದಿಲ್ಲ?
ಹೌದು.
ಇನ್ನೊಂದು ಪ್ರಶ್ನೆ ಬಾಕಿ ಇಟ್ಟಿದ್ದೆ ನಾನು.
ಹೌದೌದ್ರಿಪ್ಪ.
ಯಾಕಂದ್ರ ಅವರ ಮಾಸ್ತರ್ಗಳು 4 ಮಂದಿ ಅದಾರ.
ಹೌದು.
ನಿಮ್ಗೆಲ್ಲಾ ಕೊಂಡಿರ್ತಕ್ಕಂತ ಮಾತು ಹೌದಿಲ್ರಿ?
ಹೌದೌದು.
4 ಮಂದಿ ಮಾಸ್ತರ, ಗಾಡ್ಯಾಗ ಒಬ್ಬ ಹುಡುಕ್ಯಾಡ, ಮತ್ತ ಒಬ್ಬ ಎಕ್ಸ್ಟ್ರಾ.
ಹೌದು ಹೌದು ಮಾಸ್ತರ.
ಅವರೊಬ್ರು ಮಾಸ್ತರ, 5 ಮಂದಿ ಮಾಸ್ತರ್ಗಳು ಅದಾರ.
ಹೌದೌದ್ರಿಪ್ಪ.
ಈ ಕಡೆ ಅವ್ರ ಅಣ್ಣಗಳು ಅನ್ಬೋದು, ಏ ಸುಮಿತ್ರಬಾಯಿ, ನೀನು ಮಾಸ್ತರ್ನ ಕರ್ಕೊಂಡು ಬರ್ಬೇಕಾಗಿತ್ತು, ನಿನಗೇನು ಬ್ಯಾಡ ಅಂದಿನ ಅನ್ಬೋದು ಅವರು.
ಏನತ್ರಿ? ಹೌದು ಅನ್ಬೋದ್ರಿಪ್ಪ.
ಹೌದಿಲ್ಲ?
ಹೌದು.
ಏನಾದ್ರು ಕೂಡ ಒಂಟು ತಲೆ ತಲೆ ಬರ್ದಾಡ್ಬೇಕ್ರಿ ಮಾಸ್ತರ.
ಹೌದಾ?
ಅವತ್ತ ಹನುಮಂತ ಮಾಸ್ತರ ತಲೆ, ಮೊಗಳಾಲ ಸುಮಿತ್ರನ ತಲೆ, ಜ್ಞಾನದ ತಲೆ ಮಾತಾಡ್ಬೇಕಾಗ್ಯದ.
ಹೌದು. ಹೋಯ್ ಐರಿ ಮತ್.
ಮತ್ತೊಬ್ಬರ ತಲೆಗಳು ಮಾತಾಡಂಗಿಲ್ಲ. ಇದು ಮೊದಲು ನಿಮಗೆ ಸ್ಪಷ್ಟ ಇರ್ಲಿ ಮಾತ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದೌದು.
ಉತ್ತರ ಕೊಟ್ರಿ.
ಏನ್ರಿಪ್ಪ?
ಒಂದೇ ಸಂದಿಗೆ ಉತ್ತರ ನಂದು ಒಪ್ಕೊಂಡ್ರು.
ಹೌದೌದು.
ಆ ಒಂದೇ ಸಂದಿಗೆ ನಾನು ಒಂದು ಪ್ರಶ್ನೆ ಕೇಳಿದ್ಯಾ.
ಏನ್ರಿಪ್ಪ?
ಅಮೋಘಸಿದ್ಧಾಗಿರ್ತಕ್ಕಂಥ ಪದ್ಮಾವತಿಗೆ ಬೋಧಿಸಿದಾನ.
ಹೌದೌದು.
ಏನಂತೇಳಿ ಬೋಧಿಸ್ಯಾನ ಅಂತೇಳಿ ಮಾತು ಕೇಳಿದ ಸುಮಿತ್ರಬಾಯಿ, ಗಡಬಡಿಸ್ಬೇಡ್ರಿ, ಗಡಬಡಿಸು ಮ್ಯಾಲ ಅಲ್ಲ, ಗಡಬಡಿಸಿ ಹೆಮ್ಮರಿಕೆ ಕಳಿಸು ಮ್ಯಾಲದ್ರಿ ಗುರುಗಳಿದ.
ಹೌದು, ಆಲ್ ರೌಂಡ್ ಎಲ್ಲ. ಹೌದು, ಗಡಬಡ್ಸಂಗಿಲ್ಲ.
ಗಡಬಡಿಸಿ ನೀವು 4 ಮಂದಿ ಮಾಸ್ತರ್ ತಲೆ ಕೆಲಸ ಮಾಡಿದಟ್ಟ ನಂದು ಒಂದೇ ತಲೆ ಕೆಲಸ ಮಾಡ್ತದ. ಇದು ಮೊದಲ ತಲೆಯಾಗ ನೆನಪಿಟ್ಟುಕೊಂಡು ಹಾ ಮಾಡಿಕೆ ಮಾಡ ನನ್ನ ಜೋಡಿ
ಹೌದು.
ಹೇಳಿದ್ರು.
ಏನತ್ರಿ?
ನಾನು ಒಂದು ನಾಲ್ಕು ಅಮೋಘಸಿದ್ಧ ಹೊಟ್ಟೆ ಬೋಧನೆ ಕೊಟ್ಟಿಲ್ಲ, ಕೊಟ್ಟಾರ ಅನ್ನುವಂಗ ನಾ ಲೇಖ ತಂದು ಕೊಡ್ತೀನಿ.
ಹೌದು, ಅವ್ರ ಏನ್ ಹೇಳ್ಯಾರ್ರಿ?
ಕಮಿಟರ್ ಏನ್ ಹೇಳಾರ?
ಹೌದೌದು.
ಪ್ರಶ್ನೆ ಬುಕ್ಕಿನೊಳಗ ಆಗಬೇಕು.
ಹೌದೌದು.
ಹೌದಿಲ್ಲ?
ಹೌದೌದು.
ಹಾಲು ಮತ್ತು ಧರ್ಮಕ್ಕೆ ಧಕ್ಕೆ ತರಲಂಗೆ ತಂದು ಕೊಡ್ತೀನಿ ನಾ.
ಹೌದು.
ಇದೊಂದು ಮಾತು ಪ್ರಶ್ನೆ ಉತ್ತರ ಕಡೆ ಕೊಳಿಲಿ.
ಕಡೆ ಕೊಳ್ಳಿಲ್ರಿ.
ಇನ್ನೊಂದು ಕೇಳಿದ ನಾನು, ಅಮೋಘಸಿದ್ಧ ಕೈಲಾಸದಿಂದ ಬರುವಂತ ಸಂದರ್ಭದೊಳಗ ಹೋಮದ ಕಂಬಳಿ, ನಿಮದ ಬೆತ್ತ, ಬಡವಗ ಭಾಗ್ಯ, ಬಂಜಿಗೆ ಫಲ, ಮುಂದ ನಂದಿಗೆ ಮಾಡ್ಕೊಂಡು, ಹಿಂದ ತಂದಿಗೆ ಮಾಡ್ಕೊಂಡು, ಸಂಗಾಟ ಬೈಲು ಭೂತಳ ಸಿದ್ದನ್ನ ಕರ್ಕೊಂಡು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಧರಣಿಗಿಳಿದು ಬಂದಾನ.
ಏನ್ರಿಪ್ಪ? ಹೌದು. ಹೌದೌದು. ಬಂದನ್ರಿಪ್ಪ.
ಹೌದಿಲ್ಲ?
ಹೌದೌದು.
ಆ ಅಮೋಘ ಸಿದ್ಧ ನಂದಿಗೆ ಕರ್ಕೊಂಡು ಬಂದಾನ.
ಹಂಗ
ಆ ನಂದಿಗೆ ಯಾಕಪ್ಪ ಅಂದ್ರೆ ಅಮೋಘ ಸಿದ್ಧನ ಕೂನ್ ಏನದ, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟೆ ಇವೆಲ್ಲ ಅದಾವ.
ಅಮೋಘ ಸಿದ್ಧಗ.
ಅಮೋಘ ಸಿದ್ಧನ ಗುರುತಿರ್ತಕ್ಕಂಥ ಎಲ್ಲಾ ಒಂದು ಊರಾಗ ನಂದಿಗೆ ಕೂನದ.
ಹೌದೌದು.
ಹೌದಿಲ್ಲ?
ಹೌದೌದು.
ನಂದಿ ಅಂದ್ರ ಬಸವಣ್ಣ.
ಬಸವಣ್ಣ.
ಯಾವ ಊರ, ಯಾವ ಜಿಲ್ಲಾ, ಯಾವ ತಾಲೂಕ್ ಅಂತ ಪ್ರಶ್ನೆ ಕೇಳಿದೆ.
ಹೌದೌದ್ರಿಪ್ಪ.
ಹೌದಿಲ್ರಿ?
ಹೌದು.
ನೀವು ಮಾತು ಕೇಳ್ರಿ. ಪ್ರಶ್ನೆ ಮೂತ್ರ ಮಾರಕ ಹಾಡಿ ಮಾತಾಡ್ತ ಬಂದ ಮಾಸ್ತರ ಮಾತಾಡಿದ.
ಏನತ್ರಿ?
ಸೊಲ್ಲಾಪುರ ಜಿಲ್ಲಾ, ಸೊಲ್ಲಾಪುರ ತಾಲೂಕ, ಬೋರ್ಯಾಳ ಹನುಮಂತನ ಹೇಳಿದ ನಿನಗೂ. ಮಂಗಳವೇಡ ತಾಲೂಕ, ಬೋರ್ಯಾಳ ಪೈಲ ಉತ್ತರ ಹೇಳ್ರಿ ಗುರುಗಳ.
ಹೌದಾ?
ಎರಡನೇ ಸಂದಿಗೆ ಫೋನ್ ಹಚ್ಚಿ ಗಾಡ್ಯಾನವ್ರು ಹೇಳಿರಿ ಇಲ್ಲಿ.
ಹೌದೌದು.
ಏನಂತೇಳಿ?
ಹೌದೌದು.
ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕು ಮಿಡಕನಟ್ಟಿ ಹಾಲು ಮತ್ತ ದೈವ ದರ್ಶನ ಬುಕ್ಕ 13ನೇ ಪುಟ್ಟ ಪೇಜಿ.
ಹೌದೌದು.
ಹೌದಿಲ್ರಿ?
ಹೌದು.
ಪೈಲ ಉತ್ತರ ಏನ್ ಹೇಳ್ಯಾರ?
ಹೌದಾ?
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕು ಬೋರ್ಯಾಳ ಹೇಳಿ.
ಈ ಉತ್ತರ ಕೊಲ್ಲಾತಿದೆ ಅಂದ್ರಿ.
ಏದು ಉತ್ತರ ಕುಲ್ಲ ಅಂದ್ರಿ?
ಹೌದಾ?
ಈದು ಉತ್ತರ ಕುಲ್ಲಾನೋ ಏನ್ ಈದು ಉತ್ತರ ಕುಲ್ಲಾನೋ ರೀ ಹಿರಿಯರ? ನೇ ಮಾಸ್ತರ್ ಒಂದ್ ಮಾತು ಹೇಳ್ತೀನಿ.
ಏನ್ರಿ?
ಬುಕ್ಕಿನ ಮಾತು ಹೇಳಕತ್ತಂದ್ರ ಬೋರ್ಯಾಳಕ ಗ್ರಾಮಕ್ಕೂ ನಂದು ಹೋಗೋದು ಜೀಪ್ ನಿಂದು ಹೋಗಿದ್ ಒಟ್ಟ ರೊಕ್ಕ ನಾನು ಹಿಡಿಯಂಗಿಲ್ಲ, ನೀನು ಹಿಡಿಯಂಗಿಲ್ಲ.
ಹೌದೌದ್ರಿಪ್ಪ.
ನೀವು ಕಮಿಟಿ ಅವ್ರು ರೆಡಿ ಆಗ್ರಿ. ಹಾ ಏ ರೆಡಿ ರೀ. 15,500 ರೂಪಾಯಿ ಏನ್ ರೊಕ್ಕ ಮುಗಿಸಿಲ್ಲ.
ಹಂಗ
ಬೋರ್ಯಾಳ ಗ್ರಾಮದಾಗ ಐತತೆ ಪ್ರೂಫ್ ಮಾಡಿ ನೀವು ಉತ್ತರ ಕುಲ್ಲ ಅಂದ್ರಿ.
ಹೌದೌದು.
ಹೌದಿಲ್ಲ? ಈ ಉತ್ತರ ನೀ ಅಲ್ಲಿ ಕರೆಕ್ಟ್ ಸುದ್ದಿ ಕರೆಕ್ಟ್ ಹೇಳಿದಿಪ್ಪ ಅಂದ್ರ ಮಾಸ್ತರ, ಎಟ್ಟ ರೊಕ್ಕ ಮುಗಿಸಿಲ್ಲ ನಾಗರ ಮುನ್ನೊಳ್ಳ್ಯಾಗ ರೊಕ್ಕ ಹಿಡಿದ್ರ ಪುನಃ ಅಪ್ಪನ ಮಗಳೇ ಅನ್ನ.
ಹೌದು. ಹೌದಾ?
ಏಕಮೇವ ಕೂಡ ಏನು ಉತ್ತರ ಕುಲ್ಲ ಅಂದದ.
ಹೌದು.
ಇದು ಗೋಕಾಕ್ ತಾಲೂಕು ಮಿಡಕನಟ್ಟಿ ಯಾಕ ಬತ್ರಿ ಗುರುಗಳ?
ಎಲ್ಲಿ ತಂದ್ರಿದ್ರ?
ಹೌದಿಲ್ರಿ? ಈಗ ಸಂಜೆ ಲಾಸ್ಟ್ ಮುಗಿಸುತ್ತ ಮುಂದೆ ಹೇಳ್ಯಾರ ಅವರು. ಪೈಲ ಅದು ಉತ್ತರ ಕುಲ್ಲ,
ಈ ಉತ್ತರ ಕೊಲ್ಲ ಅಂತ ಹೇಳ್ರಿ ಅವ್ರು.
ಆ ಪೈಲ ಉತ್ತರ ಕುಲ್ಲ, ಆ ಉತ್ತರ ಕುಲ್ಲ ಆಗಂದ್ ಇದ್ ಹೆಂಗ್ ಉತ್ತರ ಕುಲ್ಲ ಆಗ್ತದ ಎರಡನೇದ?
ಅಕ್ಕ ಅವ್ರ ನಾವ್ ಸುಳ್ಳು ಹೇಳ್ರು ಇಲ್ಲಿ ಐತ್ರಿ ಪ್ರೂಫ.
ಮಾಸ್ತರ, ಮಾನ್ಯ ನಮ್ಮ ಸರಕಿನಲ್ಲಿ ಸಕ್ಕುಬಾಯಿ ಜೋಡಿ ಹಾಡಿಕೆ ಮಾಡಿದಂಗ ಪಾಪ ಬಾಯಿ ಸತ್ತದ ಹುಡುಗಿ ಹಾಡಿಕೆ ಮಾಡಿ ಹೋಗ್ಯದ ಇಲ್ಲಿ. ಆ ಹುಡುಗಿ ಜೋಡಿ ಹಾಡಿಕೆ ಮಾಡಿದಂಗ ನನ್ನ ಜೋಡಿ ಮಾಡ್ಲಿಕ್ಕತ್ತಿದ್ ಹಿಂಗನ.
ಹೌದು.
ಆ ಹುಡುಗಿ ಪಾಪ ಹಿಂದೂ ಗೊತ್ತಿಲ್ಲ ಮುಂದೂ ಗೊತ್ತಿಲ್ಲ, ಹಾಲು ಮತ್ತೆ ಹೆಡ್ಲೈನ.
ಹೌದೌದು.
ನೀವು 4 ಮಂದಿ ಮಾಸ್ತರ್ಗಳು 4 ತಲೆ ಕೆಲಸ ಮಾಡ್ರ, ನಂದು ಒಂದೇ ತಲೆ ಕೆಲಸ ಮಾಡಿದವತ್ತ ಸಂಚಾನ.
ಹೌದೌದ್ರಿಪ್ಪ.
ನೀವು 4 ಪ್ರಶ್ನೆ ಕಿತ್ರ ನೀವು 4 ಮಂದಿ ಮಾಸ್ತರ್ಗಳು ಕೂಡಿ 4 ಉತ್ತರ ಕಿತ್ತರಿ, ಒಬ್ಬಕ್ಕೆ ಒಂದ್ ತಲೆ ಕೂಡಿ ಒಂದ್ ಉತ್ತರ ಕೊಟ್ಟಿನ್ಯ.
ಹೌದೌದು. ಹೌದೌದು.
ಹಂಗ ಮಾಡಬೇಡ್ರಿ ಗುರುಗಳ.
ಹೌದು.
ಉತ್ತರ ಹೇಳಿರಿ, ಈ ಉತ್ತರ ಹೇಳಂಗಿಲ್ಲ. ನೀ ಎರಡನೇ ಹೇಳಿದ ಉತ್ತರ ಕರೆಕ್ಟ್ ಅದ ಉತ್ತರ, ನಾ ದೈವಕ್ಕೆ ಒಪ್ಪಗೋತೀನಿ ಮಾತ.
ನಾವ್ ಹೆಂಗ್ ಬರ? ಹೌದೌದು.
ಗೋಕಾಕ್ ತಾಲೂಕು ಮಿಡಕನಟ್ಟಿ ಏನ್ ಹೇಳಲ್ಲ, ಹಾಲು ಮತ್ತು ದೈವ ದರ್ಶನ ಬುಕ್ಕ ಈ ಉತ್ತರ ಎರಡನೇದ.
ಹೌದು.
ಫೋನ್ ಹಚ್ಚಿ ಗಾಡ್ಯಾಗಿಂದ ಬತ್ತ ಈ ಉತ್ತರ ಕರೆಕ್ಟಾ. ಒಂದೇ ಉತ್ತರ ಕುಲ್ಲ ಅಂದಿದ್ರಿ ಇದು ತಪ್ಪಾಗೈತೆ ಸಭದಾಗ ಒಪ್ಕೋಬೇಕಷ್ಟೇ.
ನಾವ್ ಆಗಲೇ ಒಂದು ಮಾತು ಹೇಳಿದ್ರಿ, ಇನ್ನೂ ಒಂದು ಪ್ರಶ್ನೆ ನಮಗ್ ಸಿಕ್ಕಿಲ್ಲ.
ನಾ ಒಂದೇ ಮಾತು ಹೇಳಿನಿ, ಇದಾಗಿನ ಸಂದರ್ಭದ ಒಂದು ಪ್ರಶ್ನೆ ಸಿಕ್ಕಿಲ್ಲ, ಮುಂದಿನ ಸಂಧಿ ಹೇಳ್ತೀನಿ ಅಂದಿನಿಲ್ರಿ ಅವ್ರ ಕಮಿಟಿ ಅವ್ರ.
ಹೌದು, ಸಿಕ್ಕಿಲ್ಲ.
ಗಡಬಡಿಸಿ ಸುಮಿತ್ರ ಉತ್ತರ ತಂದ ಎಂದಾಳತ್ತೀರಿ, ಈ ಗಡಬಡಿಸಿ ಉತ್ತರ ಹೇಳಿದೀನಿ ನಾ. ನಿನ್ನ ಬುಕ್ ಹೇಳ್ತೀನಿ ಕೇಳು.
ಹೇಳ್ರಿ.
ಆ ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕ ಹಿರೇಸೀಮಿ ಅನ್ನುವಂತ ಗ್ರಾಮದೊಳಗ ಆ ಹಾಲು ಮತ್ತ ಆ ಯಾವ್ದೋ ಬುಕ್, ಯಾಕಂದ್ರ ರೇವಣ ಸಿದ್ದನ ಪರಂಪರೆ, ರೇವಣ ಸಿದ್ದನ ಪರಂಪರೆ 173ನೇ ಪುಟ್ ಪೇಜ್ ಉತ್ತರ ತೆಗೆದು ಗಾಡ್ಯಾಗ ಇಟ್ಟುಕೊಂಡು ಉತ್ತರ ಹೇಳಿದೆ ಸ್ಟೇಜ್ ಮೇಲೆ.
ಹೌದು. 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 ಟೈಮಿಂಗ್ ಇಲ್ಲ,
ಇಲ್ಲಿ ಕಿಲ್ಲವ್ರನ್ನ ಒಬ್ರೇ ಗುರು, ಅದಕ್ಕ ನಿಮ್ಮ ಕಮಿಟರ್ ಮೊದಲೇ ಹೇಳಿನ್ಯ ಇಲ್ಲ, ಯಾಕಂದ್ರೆ ಟೈಮಿಂಗ್ ಬೇಕು ನಮಗ.
ಟೈಮಿಂಗ್.
ನೀ ಉತ್ತರ ಅಟ್ಟ ಹೇಳಿದಣ್ಣ.
ಹೌದಾ?
ಗುರುಗಳೇನ್ ಹೇಳ್ರಿ? ಬಾದಾಮಿ ತಾಲೂಕನ ಹೇಳಿರಿ. ಕರೆಕ್ಟ್. ನೀವು ಉತ್ತರ ನೀವು ಹೇಳಿರಿ.
ಕರೆಕ್ಟ್ ಅದ ಇಲ್ಲ ಅನ್ನಕತ್ತಿರ.
ಕರೆ ಇದ ಬುಕ್ನ್ಯಾಗ ತೆಗೆದ ಉತ್ತರ ಇಟ್ಕೊಂಡಿನ್ ನಾನು.
ಹೌದು, ಪುಟ್ಟ ಪೈಸಗಟ್ ನಾವ್ ಹೇಳ್ತೀವಿ ಕೇಳ್ರಿ ಈಗ.
ಪುಟಬೇಸ್ ಹೆಸರು 173ನೇ ಪುಟಬೇಸ್ ರೇವಣ ಸಿದ್ದನ ಪರಂಪರೆ ಬುಕ್ನ್ಯಾಗ ನಿಮ್ ಉತ್ತರ ಅದ್ರಿ ಗುರುಗಳ.
ಹೌದು.
ಮತ್ ಈ ಉತ್ತರ ನಾನು ನಿಮ್ಮ ಎರಡು ಉತ್ತರ ಕುಲ್ಲ ಮಾಡಿ ನಾನು.
ಹೌದಾ?
ನೀವೇನ ಯಾಕೆ ಈಗ ಹೇಳಿರತ್ತ ಹೇಳಿರ್ಬೋದು, ಇದ ಬುಕ್ನೇ ಹಾಕಿರತ್ ಹೇಳಕತ್ತೀನಿ. ನಂದೇನ್ ಹೇಳಕತ್ತಿರಲ್ಲ, ಒಂದನೇ ಉತ್ತರ ಕರೆಕ್ಟ್ ಹೇಳಿರಿ ಸೂತ್ರ ಕುಲ್ಲ ಅಂದವ್ರ, ಎರಡನೇ ಉತ್ತರ ಯಾಕೆ ಹೇಳ ತಪ್ಪಾಗಿದ್ದ ಸಬದ ಒಪ್ಕೊಂಡ್ ಮಂಗಳಾರತಿ ಮಾಡು.
ರೊಕ್ಕ ಎಲ್ಲ ನನಗ್ ಕೊಡ್ರಿ ಕಮಿಟಿ ಅವ್ರ, ನನಗ ಕೊಡ್ರಿ ಮತ್ತ.
ಏಯ್ ನೀನು ಬೀರದೇವ್ರ ಪೂಜೆ ಇಲ್ಲೇ ಗುಡಿ ಕೊಟ್ಟೋಗುನು.
ಹೌದ್ ಮತ್ತ ಆ ದೇವ್ರ ಕೊಟ್ಟಂಗಲ್ರಿ ಮತ್ತ.
ನೀನು ದೊಡ್ಡ ದೇವ್ರನು ಹೌದಿಲ್ಲ
ಇಲ್ಲ ಅಂದ್ರ ಇವ್ರು ಹೇಳುದಕ್ಕಲ್ ನೋಡ್ರಿ, ಅಳಕಾದ್ರ ಅಂಬ್ಲಿ ಮಾಡೋರು, ಗಟ್ಟಿ ಆದ್ರ ರೊಟ್ಟಿ ಮಾಡ್ದೋಗೋರು ಇವ್ರು.
ಗುರುಗಳ? ಗಟ್ಟ ಆದ್ರ ರೊಟ್ಟಿ ಮಾಡೋರು ಹೆಂಗ ಬೇಡ್ರಿ ಗುರುಗಳ?
ಹೌದ ಒತ್ತವ್ರು. ಹೌದಾ?
ಹೌದಿಲ್ಲ?
ನೇರವಾಗಿ ಬರಂಗಿಲ್ಲ ಅಂತ ಹೇಳ್ರಿ.
ನೇರವಾಗಿ ನಿಮ್ಮ ಎರಡು ಕೂತ್ರ ನೇರವಾಗಿ ಹೆಂಗ ಬುಕ್ಕನೆ ಹೆಸರು ಬೇಕಾದ್ರೆ ಬುಕ್ಕನೆ ತಂದು ಕೊಡ್ತೀನಿ ನಾನು ನಿಮಗ. ನನ್ನ ಉತ್ತರನೇ ಹೇಳ್ರಿ, ಹಾಲು ಮತದ ಹೆಸರು ಸುಮ್ನೆ ಹಂಗೆ ಹೇಳಿಬಿಟ್ರಿ.
ಹೌದಾ?
ಬುಕ್ ಉತ್ತರ ಕರೆಕ್ಟ್ ಅದ, ಇಲ್ಲ ಅನ್ನತ್ತಿಲ್ಲ.
ನಾವಿಲ್ಲ ಅನ್ನಕತ್ತಿಲ್ಲ.
ಒಂದನೇ ಉತ್ತರ ಮಂಗಳವೇಡ ತಾಲೂಕು ಸೊಲ್ಲಾಪುರ ಜಿಲ್ಲಾ ಬೋರ್ಯಾಳ್ ಹೇಳಿರಿ.
ಹೌದ.
ಇದನ್ನ ಸಭಿಕರ ತೂಕ ಮಾಪ ಮಾಡುದು ನಿಮಗ್ ಬಿಟ್ಟು ವಿಷಯ.
ಹೌದು,
ಯಾಕಂದ್ರ ನಾ ಇದ್ರಾಗ ನಾ ಶ್ರೇಷ್ಠ ಅನ್ನಂಗಿಲ್ಲ, ಶಾನ್ಯಾರ ಇಲ್ಲಿ ಹಾಡಿಕೆ ಮಾಡ್ಲಿಕ್ಕೆ ಬಂದಿಲ್ಲ.
ನಾವು ಶಾಣ್ಯರ ಅನ್ನಂಗಿಲ್ಲ. ಹೌದು.
ಯಾಕಂದ್ರ ಮುಂದಿನ ಸಮಯನ ಗುರುಗಳ ಹೌದಿಲ್ಲ?
ಹೌದು.
ಮತ್ ನೀ ತೋರ್ಸಾಕ ರೆಡಿ ಆಗಿರಿ ಅಂದ್ರ ಹೊಟ್ಟೆ ರೊಕ್ಕ ನಾನು ಮುಟ್ಟಂಗಿಲ್ಲ, ನೀನು ಮುಟ್ಟಬೇಡ ಗುರುಗಳ್ರಿ.
ಹೌದೌದು.
ಎರಡು ಜೀಪ್ ಅಲ್ಲೇ ಬಿಡುನು ಬೋರ್ಯಾಳಕ.
ಬೋರ್ಯಾಳಕ. ಹೌದೌದು. ಅಂದ್ರೆ ಸಿದ್ಧಾಂತ ಮಾತ್ರ ಶುದ್ಧ ಮಾಡಿ ತೋರ್ಸಿರ್ಲ.
ಆ ಸಿದ್ಧಾಂತ ಮತ್ತೆ ಹೌದಂತಂದ್ರೆ ಸೂತ್ರ ಕುಲ್ಲ ಅಂದವ್ರು.
ಹೌದು, ಮತ್ ನಾಲ್ಕ್ ಮಂದಿಗೆ ಮೆಚ್ಚುವಂತ ಉತ್ತರ ಅದು.
ಹಾ, ಉತ್ತರ ಕುಲ್ಲ, ನೀವು ಕುಲ್ಲ ಅಂದದಕ್ಕನ ಹೇಳತ್ತೀನಿ ನಾನು ಅನ್ನುವಂತ ಮಾತನ್ನ ಗುರುಗಳಿಗೆ ಮಾತು ಹೇಳಿ ಬಹಳ ಮಾತಾಡೋದು ಬೇಡ, ಇನ್ನ ಕೇಳು.
ಹೌದು. ಹೇಳಿ ಹೇಳ್ರಿ. ಹಲೋ.